ಸಾಯಂಕಾಲ ಆಗೈತ್ರಿ. ಮಾರ್ಕೆಟ್ಗೆ ಹೋಗಿ ಬಂದೆ. ಒಂದು ಸ್ವಲ್ಪ ಕಾಯಿಪಲ್ಯ ಮತ್ತು ವರ್ಣಿಕನ ಸ್ಕೂಲ್ ಸ್ಟಾರ್ಟ್ ಅದಲ್ಲ, ಬ್ಯಾಗ್ ತರಕಂತ ಹೋಗಿದ್ನೆ. ಅಡ್ಮಿಷನ್ ಮಾಡಿಸಿ ಬಂದ್ರೆ ಅವರು ಹೋಗಿ. ಮತ್ತು ಫ್ರೆಂಡ್ಸ್, ಇನ್ನು ಇಪ್ಪತ್ತೇಳರಲ್ಲಿಂದ ಆ ಸ್ಕೂಲ್ಗೆ ಹೋಗ್ತಾಳೆ ವರ್ಣಿಕಾ. ಸ್ಕೂಲ್ ಸ್ಟಾರ್ಟ್ ಆಯ್ತು. ಎರಡು ತಿಂಗಳು ಹೆಂಗೆ ಕಳೀತನ ಗೊತ್ತಾಗಲಿಲ್ಲ ನಮಗಂತ. ಮುಂಜಾನೆ ಚಪಾತಿ, ಸೀಕರ್ಣಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು ಮಾಡಿದ್ನೆ. ಮತ್ತು ಈ ಸಾಯಂಕಾಲ ಪಲಾವ್ ಮಾಡಂತ ಹೇಳ್ಯಾರ, ಪಲಾವ್ ಮಾಡಬೇಕು. ಮಳೆ ನೋಡಿದರೆ ಹತ್ತೈತಿ, ಒಂದು ಸ್ವಲ್ಪ ಹೊರಪಾಗಿತ್ತು. ಹೋಗಿ ಬಂದ್ವಿ. ವರ್ಣಿಕಾನ ಇವರ ಕರ್ಕೊಂಡಿದ್ರು. ನಾ ಕರ್ಕೊತೀನಿ, ನೀನು ಹೋಗಿ ಬಂದ್ಬಿಡು ಅಂತಂದ್ರೆ. ಮತ್ತು ಅದಕ್ಕೆ ತೊಗೊಂಬಂದೆ ಕಾಯಿಪಲ್ಯ. ಬ್ಯಾಗ್, ಸ್ಕೂಲ್ ಬ್ಯಾಗ್ ಅಂತೂ ಇತ್ತು. ಊಟದ ಬ್ಯಾಗ ಒಂದು ಸ್ವಲ್ಪ ಇದಾಗಿತ್ತು, ಹರಿದಿತ್ತ. ಅದಕ್ಕೆ ಅದು ಒಂದು ಬ್ಯಾಗ್ ತೊಗೊಂಬಂದೆ. ವಾಟರ್ ಬ್ಯಾಗ್ ಎಲ್ಲ ಐತಿ. ಇನ್ನೇನು ನೋಟ್ಬುಕ್ಸ್ ಒಂದು ತೊಗೊಂಬಂದ್ಬಿಟ್ರೆ ಮೆಸೇಜ್ ಬಿಡ್ತಾರೆ, ಮತ್ತು ಆಕತಿ. ಆದರೆ ನನಗೆ ಅಲ್ಲಿ ತೋರಿಸ್ಬೇಕಂದ್ರೆ ಮೊಬೈಲ್ ಇಲ್ಲೇ ಬಿಟ್ಟು ಹೋಗಿದ್ನೆ, ಮರ್ತು, ಸಾರಿ. ಧಾರವಾಡ ಮಾರ್ಕೆಟ್ ಹೆಂಗೈತಿ ಅಂತಂದು, ಯಪ್ಪ ಕಿಚಿ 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 ಮಳೆ ಒಂದು ಬಂದೈತಿ, ಥೂ ಯವ್ವ ಅಂತ ಅಂದ್ಕೊಂಡೆ. ಹಾಗೆ ಅಮಾಸೆ ಕಾಯಿ ಹೂವು ಎಲ್ಲ ತೊಗೊಂಡು ಬಂದೆ. ಮತ್ತು ಮಂಗಳವಾರ ಅಮಾವಾಸ್ಯೆ ಐತಲ್ಲ, ಅದಕ್ಕೆ ಎಲೆ ಮತ್ತು ಹಣ್ಣು ಇಲ್ಲೇ ತೊಗೊಂಡ್ರಾತಂತ ಸುಮ್ಮನೆ ಆದ್ನೆ ಅದಕ್ಕೆ. ಮತ್ತು ಫ್ರೆಂಡ್ಸ್, ಅಂದರೆ ಇವರ ಹೋಗ್ತಾರ, ನಾನು ಹಾಗೆ ಹೋಗಿ ಬರ್ತೀನಿ ರೀ ಅಂತ. ಮಗಳು ಹುಡುಗಿ ಹೊಂಟದ್ಲು, ಹೋಗಿ ಬಂದೆ ಅದಕ್ಕೆ. ಮತ್ತು ಫ್ರೆಂಡ್ಸ್, ಮಧ್ಯಾಹ್ನ ಮಧ್ಯಾಹ್ನ ಅಂತ ಅಷ್ಟು ಆತು ಅಡುಗೆ. ಬಿಸಿ ಬಿಸಿ ಮಾಡಿದ್ನೆ, ಸೀಕರ್ಣಿ ಮಾಡಿದ್ನೆ. ಈಗ ಪಲಾವ್ ಮಾಡಬೇಕು. ಬ್ಯಾಸರಾಗೈತಿ. ವರ್ಣಿಕಾನು ಮುಕ್ಕೊಂಡಾಳ ಒಂದು ಸ್ವಲ್ಪ. ಮತ್ತು ಫ್ರೆಂಡ್ಸ್, ಯಾಕ ಮಕ್ಕೊಂಡ್ಲು ಅಕ್ಕಿ. ಅಕ್ಕಿ ಬರ್ತೀನಿ ಬರ್ತೀನಿ ಅಂತಂದು ಅಳಕತ್ತಿದ್ಲು, ನಾನೇ ಬಿಟ್ಟು ಹೋದ್ನೆ. ಕಿಚಿ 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 ಮಳೆ ಒಂದು ಬಂದೈತಲ್ಲ, ಮತ್ತು ನಾಳೆಯಿಂದ ಮೂರು ದಿವ್ಸ ಮಳೆ ಐತಂತ ಅಂದಾರೀಗ, ನೋಡ್ಬೇಕ್ರಿ. ನಾಳೆ ಮತ್ತು ಸೋಮವಾರಲಿಂದ ಮತ್ತು ಹೋಗ್ತಾರೆ ಇವರು ಡ್ಯೂಟಿಗೆ. ಮತ್ತು ಬೆಳಗ್ಗೆ ಎದ್ದು ಬಡಿಬೇಕು ಬಕ್ರಿ. ಕಿರ್ಕ್ ಸಲಿ ತಂದೀನಿ, ಕಿರ್ಕ್ ಸಲಿ ಸೋಸ್ಬೇಕು. ಸೋಸಿ ಇಟ್ಕೊಂಡ್ರೆ ಬೆಳಗ್ಗೆ ಮಾಡಕ್ಕೆ ಸಹ ಚಲೋ ಆಗತ್ತೆ. ಅವರು ಕಟ್ಕೊಂಡು ಹೋಗ್ಬಿಡ್ತಾರೆ. ಇಷ್ಟ ಆತು ನೋಡ್ರಿ ಇವತ್ತಂದು.
ಬ್ಯಾಸ್ರ ಆಕತಿ ಮಳೆ ಬಂದ್ರೆ. ಸೋಮವಾರೇನ ಇಲ್ಲಿ ಬನಶಂಕರಿದು ಬರ್ತಡೇ ಅಂತ ಇಲ್ಲಿ ಹೊಸ ಯಲ್ಲಾಪುರದಾಗ ನೋಡಬೇಕು. ಮತ್ತು ಫ್ರೆಂಡ್ಸ್, ಹೆಂಗೆ ಅನಿಸುತ್ತೆ ಈ ವಿಡಿಯೋ ಹೇಳ್ರಿ. ಇನ್ನು ಸ್ಕೂಲು ಆಫೀಸು ನೋಡ್ರಿ, ಅಂದ್ರೆ ಅವಾಗ ಗದ್ದಲನೇ ಗದ್ದಲ. ಹೆಂಗೆ ಮಾಡಬೇಕು ರೂಢ ಐತಿ, ಮತ್ತು ಏನು ಮಾಡ್ಬೇಕು. ನಾವು ಮಾಡಿದ್ರೆ ಅವ್ರು ಕಟ್ಕೊಂಡು ಹೋಗ್ತಾರೆ, ನಾವು ಮಾಡ್ಲಿಕ್ಕಂದ್ರೆ ಸುಮ್ಮನೆ ಮುಕ್ಕೊಂಡ್ರೆ ಹೌದಾ ಅಲ್ಲ ಹೇಳ್ರಿ. ಅವ್ರು ತಂದು ಹಾಕಿರ್ತಾರ, ಮಾಡಕ್ಕೆ ಏನು ನಮಗೆ, ಹೌದನೆಲ್ಲ ಹೇಳ್ರಿ. ಮತ್ತು ರೀ ಫ್ರೆಂಡ್ಸ್, ಒಂದಿಷ್ಟು ಒಂದು ಮೂರು ಸೀರೆ ಅದಾವು, ಫಾಲ್ ಹಚ್ಕೋಬೇಕು ನೋಡ್ಬೇಕು. ಅದೇ ಫಾಲ ವರ್ಣಿಕಾ ಟ್ಯೂಷ್ ಶಾಲಿಗೆ ಹೋಗ್ತಾಳಲ್ಲ, ಆವಾಗ ಚಲೋ. ಏನೋ ಒಂದು ನಾಲ್ಕೈದು ದಿನ ಬಿಡ್ತೀನಿ, ಬಿಟ್ಟು ಫಾಲ್ ಹಚ್ಕೊಂಡು ಹಾಕಿದ್ರೆ ಕಿರಿಕಿರಿ ಮಾಡ್ತಾಳ್ರಿ ಭಾಳ ನನಗೆ. ನಾಳೆ ಮನ್ಯಾಗ ಇದ್ದು ಅದಾಳ ಏನಿಲ್ಲ ಅನ್ನಂಗೆ ಇರ್ತಾಳೆ. ಅಂದ್ರೆ ಯಾಕಂದ್ರೆ ಪೋಣೆ ಹತ್ತಕ್ಕೆ ಶಾಲಿಗೆ ಹೋಗ್ತಾಳೆ, ಮತ್ತು ಎರಡು ಗಂಟೆಗೆ ಬರ್ತಾಳೆ, ಮತ್ತು ಒಂದು ತಾಸು ಅಡ್ಡಾಡ್ತಾಳೆ, ಅಭ್ಯಾಸ ಮಾಡಿಸ್ತೀನಿ, ಮತ್ತು ಆಮ್ಯಾಗ ಹೋಗ್ತಾಳೆ ಟ್ಯೂಷನಿಗೆ. ಇಷ್ಟ ಐತೆ ನೋಡಿರಿ. ನಾಳೆ ಅಂತೂ ಸ್ಕೂಲ್ ಸ್ಟಾರ್ಟ್ ಆದ್ಮ್ಯಾಗ ಈಗ ಎರಡು ತಿಂಗಳ ಮುಂಜಾನೆ ಮತ್ತು ಸಾಯಂಕಾಲ ಎರಡು ಹೊತ್ತು ಇತ್ತು. ಈಗ ಒಂದು ವಾರ ಆತಾಲೆ ಸಾಯಂಕಾಲ ಒಂದೇ ಟೈಮ ಮಾಡ್ಯಾರ. ಒಂದಿಷ್ಟು ಸ್ಕೂಲ್ ಸ್ಟಾರ್ಟ್ ಆಗ್ಯಾವು, ನೋಡ್ಬೇಕು. ಅದು ಈಗ ಕೇಳ್ಬೇಕು ಆಟೋ ಮಮ್ಮನ ಇಪ್ಪತ್ತೇಳಕ್ಕೆ ಬರ್ತಾನೆ, ಯಾನ್ ಇಪ್ಪತ್ತೇಳು ಇಪ್ಪತ್ತೆಂಟು ಎರಡು ದಿವ್ಸ ಹೋಗ್ತಾಳೆ. ಮತ್ತು ಸ್ಯಾಟರ್ಡೆ ಸಂಡೇ ರಜಾ ವರ್ಣಿಕಂದ, ನಮ್ಮ ವರ್ಣಿಕಂದ ವಾರದಾಗ ಐದು ದಿವಸ ರೀ, ಇದೊಂದು ವರ್ಷ. ಅದಕ್ಕೆ ಒಂದನೇ ತಾರೀಕು ಎರಡನೇ ತಾರೀಕಿನಿಂದ ಕಳಿಸ್ಬೇಕನ ಅಂತ ಮಾಡಕತ್ತೀವಿ. ನೋಡ್ಬೇಕು ಏನಾಗತ್ತೆ ಡಿಸೈಡ್. ಇವ್ರು ಏನಂತಾರ, ಫೀಸ್ ಅಂತೂ ಹೋಗಿ ಕಟ್ ಬಂದಾರ. ಅದು ಹೋಗಿ ಶಾಲ್ಯಾಗ ಇಲ್ಲ, ಬ್ಯಾಂಕಿಗೆ ಹೋಗಿ ಕಟ್ ಬರ್ಬೇಕು. ಶಾಲ್ಯಾಗ ಆಗಿದ್ರೆ ಚಲೋ ಆಕಿತ್ತು, ಈಗಿಲ್ಲಂತೆ ಸಿಸ್ಟಮ್ ಚೇಂಜ್ ಮಾಡ್ಯಾರಂತೆ, ಅದಕ್ಕೆ ಬ್ಯಾಂಕಿಗೆ ಕಟ್ ಬರ್ಬೇಕಂತೆ. ಅದು ಕಟ್ ಬಂದ್ರೆ ಹೋಗಿ ಹಿಂಗೆ ಒಂದೊಂದು ರೂಲ್ಸ್, ಮತ್ತೇನು ಮಾಡ್ಬೇಕು, ಬರ್ತಾವೆ ರೂಲ್ಸ್ ಎಲ್ಲ.
ಮತ್ತೆ ಪಲಾವ್ ಮಾಡಿದ್ಮ್ಯಾಗ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿರಿ ಇವತ್ತು ಅಮಾವಾಸ್ಯೆ, ಅದಕ್ಕೆ ಬ್ಯಾಳೆ ಕುದಿಯಾಕಿಟ್ಟೀನಿ, ನೀರಿಗೆ ಹಚ್ಚಾಕತ್ತೀನಿ ರೀ. ಚಹಾ ಕುಡಿಬೇಕಿನ, ಕಸ ಆಗೈತಿ, ಬಾಂಡೆ ತಿಕ್ಕೀನಿ. ದಿವಸ ಕೆಲಸ ಎಲ್ಲ ಮಾಡಿ ಸ್ಟಾರ್ಟ್ ಮಾಡ್ತಿದ್ನಿ ವಿಡಿಯೋ. ಇವತ್ತು ಮುಂಚೆನೇ ಸ್ಟಾರ್ಟ್ ಮಾಡೀನಿ ರೀ. ಅಮಾವಾಸ್ಯೆಗೆ ಪೂಜೆ ಮಾಡ್ಬೇಕಲ್ಲ, ಅದಕ್ಕೆ ಎಲ್ಲರೂ ಚಹಾ ಕುಡ್ದಾರಂತ ತಿಳ್ಕೊಂಡೀನಿ. ಏಳು ಗಂಟೆ ಹದಿನೈದು ನಿಮಿಷ ಆಗೈತಿ ಈಗ. ಏಳುವರೆಗೆ ಅಂಗಡಿ ತೆಗಿತಾರಲ್ಲ, ಅದಕ್ಕೆ ಹಾಲು ತಂದಿದ್ದೀನ. ರಾತ್ರಿ ತರಿಸ್ತಿದ್ನಿ, ಬೇಡ ಅಂದ ಇವರು. ಇನ್ನು ಕಲ್ಲು ಒರೆಸ್ಬೇಕು. ನಾನೇನು ಏನೂ ಮಾಡಿಲ್ಲ, ಇಷ್ಟ ಮಾಡೀನಿ. ಮತ್ತು ಪೂಜೆ ಮಾಡೋ ಮುಂದೆ ಸಿಗ್ತೀನಿ. ಈಗ ಹಾಲು ತರ್ಸಕ್ಕೆ ಎಬ್ಸಕ್ಕೆ ಎಬ್ಬಿಸ್ಬೇಕು ನಾನು. ಹಾಲು, ಬಾಳೆಹಣ್ಣು, ಎಲೆ ಒಂದು ತರಬೇಕು. ಕಾಯಿ ತೊಗೊಂಬಂದೀನಿ, ಮೊನ್ನೆ ಮಾರ್ಕೆಟಿಗೆ ಹೋಗಿದ್ನಲ್ಲ.
ಏಳುವರೆಗೈತಿ, ಕುಣಿಸ್ತಾರೆ ಮತ್ತೆ ಈಗ ನನ್ನ. ಬಡ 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 ಸ್ನಾನ ಮಾಡಿ ಕಲ್ಲು ಒರೆಸಿ ಚಹಾ ಕುಡಿದು ಕಲ್ಲು ಒರೆಸಿ ಜಳಕ ಮಾಡ್ತೀನಿ. ಮತ್ತು ಅವ್ರಿಗೆ ಕಾಯಿ ಸುಲಿದು ಕೊಡೋಕೆ ಬರ್ತೈತೆ ನನಗೆ. ಕಾಯಿ ಸುಲ್ಕೊಳಕ್ಕೆ ಬರಲ್ಲ ಮನೆಯಲ್ಲಿ, ಅದಕ್ಕೆ. ಅಮಾವಾಸ್ಯೆ ದಿವಸ ಈ ಥರ ಇರುತ್ತೆ ನೋಡ್ರಿ ನಮ್ಮದು. ನಾನಂದರೆ ಅನ್ನ ಸಾರು ಪಲಾವು ಈ ಥರ ಮಾಡ್ತೀನಿ, ಹಂಚಿಡಂಗಿಲ್ಲ ನಾನು ಅವತ್ತು. ಈಗ ಬರ್ತಾರಲ್ಲ ಸಾಯಂಕಾಲ ಏನಾರ ಮಾಡ್ತೀನಿ ಸ್ವೀಟು, ಹೆಸ್ರುಬೇಳೆ ಪಾಯಸ, ಕಡ್ಲೆಬೇಳೆ ಪಾಯಸ ಮಾಡ್ತೀನಿ. ಈ ಥರ ಇರ್ತೈತೆ ನೋಡಿರಿ ನಂದು ಡೇ. ಮತ್ತು ಫ್ರೆಂಡ್ಸ್, ಮತ್ತು ಅತ್ತೆ ಮಾವ ಇದ್ರೆ ನಿರ್ವ ಇಲ್ಲ, ಮಾಡ್ತೀನಿ ಚಪಾತಿರ ಚಪಾತಿ ಮಾಡೇ ಮಾಡ್ತೀನಿ. ಆದರೆ ನಾವಿಬ್ಬರೇ ಇದ್ದರೆ ಹಿಂಗೇನ ಪಾಯಸ ಮಾಡ್ಕೊಂಡು ಉಣ್ತೀವಿ ಸಂಜೆ ಮುಂದೆ. ಅನ್ನ ಮಾಡಿದ್ನಿ, ಈಗ ಹೆಸರುಬೇಳೆ ಕುದಿಯೋಕೆ ಇಟ್ಟೀನಿ, ಹುರಿದು ಕುದಿಯಕತ್ತತಿ ನೋಡಬೇಕು.
ನಾನು ಫಸ್ಟ್ ಟೈಮ್ ಮಾಡಕತ್ತದ್ದು. ಮತ್ತು ಹೆಂಡಕ್ಕಿ ನಿಮಗೆ ತೋರಿಸ್ತೀನಿ ನೋಡ್ರಿ. ಅನ್ನಾಗೈತಿ. ಎಂಟು ಹತ್ತು ಎಂಟು ಹದಿನೈದು ಹಿಂಗೆ ಕರ್ಕೊಂಬರ್ತೀನಿ ನೋಡ್ನಿಕನ್ ಹೋಗಿ. ಟಿ ವಿ ನೋಡ್ಕೊತ ಕುಂತಿದ್ನೆ, ಹಂಗೆ ಅನ್ನ ಅದನ್ನ ಮಾಡಿದ್ನೆ. ಮತ್ತು ಫ್ರೆಂಡ್ಸ್.